ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಸ್ನೇಹಿತರೇ, ಆತ್ಮೀಯರೇ, ಪ್ರಿಯರೇ, ಈ ಉದಯ ಕಾಲದಲ್ಲಿ ದೇವರು ಕೊಡುವಂತ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಂಡು ದೇವರ ನಾಮವನ್ನು ಮಹಿಮೆ ಪಡಿಸೋಣ. ದೇವರು ಈ ಉದಯ ಕಾಲದಲ್ಲಿ ಕೊಟ್ಟಂತ ವಾಕ್ಯ ಸತ್ಯವೇದದಲ್ಲಿರುವ ಯೆಶಾಯನ ಬರೆದ ಪುಸ್ತಕದಲ್ಲಿ 60ನೇ ಅಧ್ಯಾಯ, ಅದರಲ್ಲಿ 1ನೇ ವಚನ ಹೀಗೆ ಹೇಳ್ತದೆ: ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ನೋಡ್ರಿ, ಇವತ್ತು ದೇವರ ವಾಕ್ಯ ನಮ್ಮನ್ನು ಈ ಲೋಕದಲ್ಲಿ ಪ್ರಕಾಶವಂದ್ರೆ ಸಂತೋಷವಾಗಿಯೂ ಸಮೃದ್ಧಿಯಾಗಿಯೂ ಯಾವುದಕ್ಕೂ ಚಿಂತಿಸದಂತೆ ಎಲ್ಲದರಲ್ಲಿಯೂ ಸುಖವಾಗಿ ಬಾಳಬೇಕೆಂದೇಳಿ ಕರ್ತನು ಹೇಳುವಂತ ಮಾತು. ಯಾಕೆ ಅಂದ್ರೆ ಇವತ್ತು ಎಷ್ಟೋ ಜನ ಮನುಷ್ಯರು ಚಿಕ್ಕ ಪುಟ್ಟ ವಿಷಯಗಳಿಂದ ಇಲ್ಲ ದೊಡ್ಡ ದೊಡ್ಡ ಅವರಿಗೆ ದೊಡ್ಡ ದೊಡ್ಡ ವಿಷಯಗಳಾಗಿ ಕಾಣುವಂತ ಸ್ವಲ್ಪ ಕಾರ್ಯಗಳಲ್ಲಿ ಎಷ್ಟೋ ಜನ ಇವತ್ತು ಚಿಂತೆಗೆ ಒಳಗಾಗಿ, ಎಷ್ಟೋ ಜನ ಹೊರಗಡೆ ಬರದೆ, ಆ ಕಾರ್ಯಗಳಲ್ಲಿ ಜನರ ಮಧ್ಯದಲ್ಲಿ ಕಾಣಿಸಿಕೊಳ್ಳದೆ, ಎಷ್ಟೋ ಜನ ಮಾಡಬೇಕಾದ ವಿಷಯಗಳನ್ನು ಮಾಡದಂತೆ ಏನ್ ಮಾಡಿದ್ರು ಏನಿದೆ ಎಂಬ ಒಂದು ಆಲೋಚನೆಗಳಿಗೆ, ನಾನು ಮಾಡುವುದೆಲ್ಲ ಫೇಲ್ ಆಗ್ತಿದೆಯಲ್ಲ, ನಾನು ಮಾತನಾಡೋ ಪ್ರತಿ ಮಾತು ಎದುರಾಗಿ ಕಾಣ್ತಿದ್ದಲ್ಲ, ನಾನು ಮಾಡುವ ಸಹಾಯವೆಲ್ಲ ಕೂಡ ಕೃತಜ್ಞತೆ ಇಲ್ಲದೆ ಇದೆಯಲ್ಲ ಎಂದು ಹೇಳಿ ಎಷ್ಟೋ ಜನ ಇವತ್ತು ಅವರು ಈ ಕತ್ತಲೆಂಬ ಒಂದು ವಿಷಯದಲ್ಲಿ ಅವರು ಅಡಗಿಕೊಂಡು ಇವತ್ತೆಷ್ಟೋ ಜನ ಹೊರಗಡೆ ಬರದೆ, ಮಾಡದೆ, ಅವರು ಸಂತೋಷವಾಗಿ ಜೀವಿಸದೆ ಯೋಚನೆಗಳಿಗೆ ಒಳಗಾಗಿ ಜೀವಿಸ್ತಿರುವ ಎಷ್ಟೋ ಜನರಿಗೆ ದೇವರು ಇವತ್ತು ಮಾತನಾಡುವನಾಗಿದ್ದಾನೆ. ಸೇವೆ ವಿಷಯಗಳಲ್ಲಿ, ಬಿಸ್ನೆಸ್ ವಿಷಯಗಳಲ್ಲಿ, ಈಗ ವಿಧ ವಿಧವಾದಂಥ ಅವರ ಕಾರ್ಯಗಳಲ್ಲಿ ಅವರು ಎಷ್ಟೋ ಚೆನ್ನಾಗಿ ಸಂತೋಷವಾಗಿ. ಬೆಳಕಂದ್ರೆ ನೋಡ್ರಿ, ಆ ಬೆಳಕಂದ್ರೆ ಅದರ ಮುಂದೆ ಎಂಥ ವಸ್ತು ಆಗ್ಲೂ ಕೂಡ ಅದರ ಮುಂದೆ ಕಾಣುವಂಥದ್ದಾಗಿರ್ತದೆ. ಬೆಳಕಿರುವಾಗ ಏನ್ ಮಾಡೋದಕ್ಕೂ ಸಾಧ್ಯವಾಗಿರ್ತದೆ. ಅದರಂತೆ ಬೆಳಕು ಅನ್ನುವಂಥದ್ದು ಮನುಷ್ಯನಿಗೆ ಸಂತೋಷ ಸಮಾಧಾನವಾಗಿರುವಂಥದ್ದು. ಅಂತ ಒಂದು ಬೆಳಕು ಇಲ್ಲದೆ ಕತ್ತಲೆಂಬ, ಅಂದ್ರೆ ಸೋತು ಹೋದಂಥ ವಿಷಯಗಳನ್ನು, ಸೋತು ಹೋಗಲಾರದು ಕೂಡ ಸೋತು ಹೋದವನಂತೆ ಇವತ್ತು ಕೂತುಕೊಳ್ಳುವಂಥ ವಿಷಯಗಳನ್ನು ಕತ್ತಲೆ ಹೋಲಿಕೆಯಾಗಿದೆ. ಅಂಥದ್ರಲ್ಲಿರುವಂಥ ವಿಷಯಗಳನ್ನು ಇವತ್ತು ಸೇವೆ ವಿಷಯದಲ್ಲಿ ಕೂಡ ಎಷ್ಟೋ ಪ್ರಯಾಸ ಪಟ್ಟು ಪಟ್ಟು ಸೋತು ಹೋಗಿರ್ಬೋದು. ಏನ್ ಮಾಡಿದ್ರು ಏನ್ ಲಾಭ ಇಲ್ಲ, ಏನ್ ಮಾಡಿದ್ರು ಇದರಿಂದ ಅಭಿವೃದ್ಧಿ ಆಗ್ತಿಲ್ಲ ಅನ್ನುವಂಥ ಪ್ರತಿಯೊಬ್ಬರಿಗೂ ದೇವರು ಇವತ್ತು ಮಾತನಾಡುವನಾಗಿದ್ದಾನೆ. ಏಳು, ಪ್ರಕಾಶಿಸು. ಯಾಕೆ ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತೆಂದು ಹೇಳ್ತಾ ಇದ್ದಾನಂದ್ರೆ, ದೇವರು ಅಂದ್ರೆ ನೋಡ್ರಲ್ಲಿ ಹೇಳ್ತದೆ, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿ. ಅಂದ್ರೆ ದೇವರ ಒಂದು ಪ್ರಕಾಶ ನಿನ್ನ ಮೇಲೆ ಏನಾಗಿದೆ? ಉದಯಿಸಿದೆ. ತೇಜಸ್ಸು ಅಂದ್ರೆ ಉದಯ ಕಾಲದಲ್ಲಿ ಆ ಬರುವಂತ, ಹುಟ್ಟುವಂತ ಆ ಬೆಳಕು, ಆ ತೇಜಸ್ಸನ್ನು ನಾವು ನೋಡುತ್ತಿರುವ ಮನುಷ್ಯನಿಗೆ ಸಂತೋಷ ಆಗುತ್ತೆ. ಎಲ್ಲ ಪಕ್ಷಿ, ಪ್ರಾಣಿ, ಕೀಟ, ಕ್ರಿಮಿಕೀಟಗಳಿಗೆ ಯಾವ ರೀತಿಯಲ್ಲಿ ಆ ಪ್ರಕಾಶವಾಗುತ್ತಿರುವಾಗ, ಉದಯವಾಗ್ತಿರುವಾಗ ಸಂತೋಷವಾಗುತ್ತದೋ, ಅದರಂತೆಯೇ ಮನುಷ್ಯನ ಮೇಲೆ ದೇವರ ಆಶೀರ್ವಾದ ಎಂಬ ತೇಜಸ್ಸು ಆತನು ನಿಮಗೆ ಇಟ್ಟು, ನಾನು ನಿಮ್ಮ ಮೇಲೆ ಅದನ್ನು ಉದಯಿಸಿದ್ದೇನೆ, ಅದನ್ನು ನಿಮ್ಮ ಮೇಲೆ ಇಟ್ಟಿದ್ದೇನೆ, ಆ ಕಾರಣದಿಂದ ನೀನು ಎದ್ದೇಳು, ಪ್ರಕಾಶಿಸು ಎಂಬುದಾಗಿ. ಸಂತೋಷವಾಗಿ ಬಾಳು, ನೆಮ್ಮದಿಯಿಂದ ಬಾಳು, ಇರುವಷ್ಟು ದಿನಗಳ ಕಾಲ ಒಳ್ಳೆಯದಕ್ಕಾಗಿ ಬಾಳಿ ಜೀವಿಸು ಎಂಬುದಾಗಿ ಕರ್ತನು ಇವತ್ತು ಹೇಳುವಂತವನಾಗಿದ್ದಾನೆ. ಏಳು, ಪ್ರಕಾಶಿಸು. ಯಾಕೆ ನೀನು ಕತ್ತಲಾಗಿದೀಯಾ? ಯಾಕೆ ಮೌನವಾಗಿ ಕೂತ್ಕೊಂಡಿದೀಯ? ಯಾಕೆ ಯೋಚನೆ ಮಾಡ್ತಿದೀಯಾ? ಯಾಕೆ ಅದನ್ನೇ ಕಣ್ಣೀರನ್ನೇ ಸುರಿಸುತ್ತಾನೆ ಇದೀಯಾ? ಅದೇ ಸಾಲದ ಚಿಂತೆಗಳನ್ನು ಯೋಚನೆ ಮಾಡ್ತಾ ಇದೀಯಾ? ಆದರೂ ಬರೇ ಆ ಕುಟುಂಬದ ಒಳಗೆ, ಬರೇ ಆ ಕುಟುಂಬದ ವಿಷಯದಲ್ಲೇ ನೀನು ಯಾಕೆ ಮುಳುಗಿ ಹೋಗ್ತಿದೀಯಾ? ಸಂತೋಷವನ್ನು ಯಾಕೆ ಕಳೆದುಕೊಂಡಿದೀಯಾ? ಇವತ್ತು ಏಳು, ಪ್ರಕಾಶಿಸು. ಅವಕ್ಕೆಲ್ಲದರ ಮೇಲೆ ನಾನು ನಿನಗೆ ಜಯವನ್ನು ಕೊಡುವನಾಗಿದ್ದೇನೆ. ಅವೆಲ್ಲದರ ಮೇಲೆ ನನ್ನ ಒಂದು ತೇಜಸ್ಸು ಅದರ ಮೇಲೆ ಉದಯಿಸುವಂತೆ ನಾನು ಮಾಡಿದ್ದೇನೆ. ಆ ಕಾರಣದಿಂದ ಮಾನವನೇ ಎದ್ದೇಳು, ಮನುಷ್ಯನೇ ಎದ್ದೇಳು, ಸ್ನೇಹಿತನೇ ಎದ್ದೇಳು, ಮಿತ್ರನೇ ಎದ್ದೇಳು. ದೇವರ ತೇಜಸ್ಸು ಇವತ್ತು ನೋಡುವ ಪ್ರತಿಯೊಬ್ಬರು ಕೇಳುವವರ ಮೇಲೆ ಆತನ ತೇಜಸ್ಸು ಉದಯಿಸುವಂತದಾಗಿದೆ. ದೇವರಿಗೆ ಸ್ತೋತ್ರ ಹೇಳುತ್ತೇನೆ. ಏಳಿ ಪ್ರಕಾಶಿಸಬೇಕಾದ ಜನರಾಗಿರುವ ನಮ್ಮನ್ನು ದೇವರು ಆತನು ಇವತ್ತು ನಿಜವಾಗ್ಲಿ ತಿರುಗಿ ಆತನು ಹೇಳ್ತಾ ಇದ್ದಾನೆ, ಏಳು, ನೀನು ಪ್ರಕಾಶಿಸು, ಪ್ರಕಾಶಿಸಬೇಕಾದವನು ನೀನು ಯಾಕೆ ಕತ್ತಲೆಂಬ ಒಂದು ವಿಷಯಕ್ಕೆ ಒಳಪಟ್ಟು ಜೀವಿಸ್ತಿದೀಯಾ? ಬೇಡ, ನನ್ನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ, ನೀನು ಎದ್ದು ಈ ಬೆಳಕಾಗಿ ಪ್ರಕಾಶಿಸು ಎಂಬುದಾಗಿ ದೇವರು ಇವತ್ತು ತಿಳಿಸುವನಾಗಿದ್ದಾನೆ. ನಾವು ನಿಜವಾಗ್ಲಿ ಯಾವುದಕ್ಕೂ ಯೋಚಿಸದೆ, ಯಾವುದಕ್ಕೂ ಚಿಂತಿಸದೆ, ಯಾವುದಕ್ಕೂ ಹಿಂಜರಿಯದೆ, ಯಾವುದಕ್ಕೂ ನಾವು ಭಯಪಡದೆ, ದೇವರು ನಮ್ಮ ಮುಂದೆ ಇದ್ದಾನೆ. ದೇವರು ಆತನ ಆಶೀರ್ವಾದದ ಹಸ್ತ ನಮ್ಮ ಮೇಲಿದೆ. ಎದ್ದು ನಾವು ದೇವರಿಗಾಗಿ ಜೀವಿಸೋಣ. ದೇವರು ನಮ್ಮನ್ನು ಎಲ್ಲ ವಿಷಯದಲ್ಲಿ ಬಲಪಡಿಸಿ ನಡೆಸುವನಾಗಿದ್ದಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಾವೆಲ್ಲರೂ ಪ್ರಾರ್ಥಿಸಿಕೊಳ್ಳೋಣ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ಏಳು, ಪ್ರಕಾಶಿಸು, ಬೆಳಕು ಬಂತು ಎಂಬುದಾಗಿ, ಯೆಹೋವನ ತೇಜಸ್ಸು ನನ್ನ ಮೇಲೆ ಉದಯಿಸಿದೆ ಎಂಬುದಾಗಿ. ಹೌದು ಸ್ವಾಮಿ, ಎಷ್ಟೋ ಜನರು ದೇವರೇ ಚಿಂತೆ, ಆಲೋಚನೆಗಳು, ಆ ಕಾರ್ಯಗಳು ದಿನ ದಿನಕ್ಕೂ ಅವರನ್ನು ಅಡಗಿಸುವಂತ ವಿಷಯಗಳ ಮೇಲೆ ದೇವರೇ ನೀನು ಒಂದು ಕರ್ತನ ದೊಡ್ಡ ಬೆಳಕನ್ನು ಬಿಡುಗಡೆ ಮಾಡಿ ದೇವರೇ ಅವರ ಮೇಲೆ ತೇಜಸ್ಸನ್ನು ಉದಯಿಸುವಂತೆ ಮಾಡಿದಕ್ಕಾಗಿ ಸ್ತೋತ್ರ. ಯಪ್ಪ, ಈ ದಿನ ಕೇಳಿದ ವಾಕ್ಯದಂತೆ ಎಲ್ಲಾ ಜನರು ದೇವರೇ ಸಂತೋಷವುಳ್ಳವರಾಗಿ ಎದ್ದು ದೇವರೇ ಯಾವ ವಿಷಯಕ್ಕೆ ಭಯಪಡದೆ ದೇವರೇ ಒಳ್ಳೆಯ ಕಾರ್ಯಗಳಲ್ಲಿ ಮುಂದೆ ಸಾಗುವುದಕ್ಕೆ ನಿನ್ನ ನಾಮವನ್ನು ಘನಪಡಿಸುತ್ತಾ, ನಿನ್ನನ್ನೇ ಕರ್ತನೆ ಕೊಂಡಾಡುತ್ತಾ, ನೀನು ಹೇಳುವ ಮಾರ್ಗದಲ್ಲಿ, ನೀನು ಹೇಳುವಂತ ಕಾರ್ಯಗಳಲ್ಲಿ ಜೀವಿಸಿ ಸಂತೋಷವಾಗಿರುವಂತೆ ಕೃಪೆ ಮಾಡಿ ನಡೆಸು. ನಿನ್ನ ನಾಮ ಮಹಿಮೆಪಡಿಸಿಕೋ, ನೀನೇ ಮಹಿಮೆ ಹೊಂದು. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ನೋಡುವ ಪ್ರತಿಯೊಬ್ಬರಿಗೂ thank you, God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.